ನಾನು ವಾಪಸು ಮನೆಗೆ ಬಂದೆ. Thank you RCB, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ಮತ್ತೆ ನಮ್ಮ ಕ್ರೌಡಿನ ಕೂಗು ಕೇಳುವುದಕ್ಕೆ ಕಾಯುತ್ತಿದ್ದೇನೆ. See you soon.
Hey guys, ಈ ವರ್ಷ RCBಗೆ ವಾಪಸ್ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷವಿದೆ. ಇಡೀ IPL ಅಲ್ಲಿ ನಮ್ಮ ಫ್ಯಾನ್ಸ್ ಬೆಸ್ಟು. ಪ್ರತಿ ಗೇಮ್ ಹೋಮ್ ಗೇಮ್ ತರ ಫೀಲ್ ಆಗುತ್ತೆ. ಈ ವರ್ಷ ನನ್ನನ್ನು ಮತ್ತೆ ಟೀಮಿಗೆ ಸೇರಿಸಿಕೊಂಡಿದ್ದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ಗೆ ಹ್ಯೂಜ್ thanks. ಈ ವರ್ಷ ನನಗೆ ಅನಿಸುತ್ತೆ we can go all the way. So, can't wait.
ಎಲ್ಲರಿಗೂ ನಮಸ್ಕಾರ. ನಾನು ರೊಮಾರಿಯೋ. ಈ IPL ಸೀಸನ್ನಲ್ಲಿ RCBಗೆ ಸೇರೋದಕ್ಕೆ ನನಗೆ ತುಂಬಾ ಉತ್ಸಾಹವಿದೆ. ಚಿನ್ನಸ್ವಾಮಿಲಿ ನಿಮ್ಮನ್ನೆಲ್ಲ ಮನರಂಜಿಸಲು ಕಾಯಕ್ಕೆ ಆಗುತ್ತಿಲ್ಲ. ಮತ್ತೆ ನಾನು ನಮ್ಮ ಸ್ಟಾಫ್ ಮತ್ತು ಮ್ಯಾನೇಜ್ಮೆಂಟ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thanks ಹೇಳುತ್ತೇನೆ.
ನಮಸ್ಕಾರ ಎಲ್ಲರಿಗೂ. ನಾನು ಲಿಯಮ್ ಲಿವಿಂಗ್ಸ್ಟನ್ ಮಾತಾಡ್ತಿದ್ದೀನಿ. 2025 IPLಗೆ RCB team join ಆಗ್ತಿರೋದಕ್ಕೆ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆಕ್ಷನ್ನಲ್ಲಿ ನನ್ನ ಸೆಲೆಕ್ಟ್ ಮಾಡಿದ RCB ಮ್ಯಾನೇಜ್ಮೆಂಟ್ಗೆ ತುಂಬಾ ಧನ್ಯವಾದ. RCB franchise ಬಗ್ಗೆ ನಾನು ಕೇಳಿರೋದೆಲ್ಲ ಪಾಸಿಟಿವ್ ರಿವ್ಯೂಸ್ ಮಾತ್ರ. ನ್ಯೂ ಇಯರ್ನಲ್ಲಿ ಬರೋದಕ್ಕೆ ಮತ್ತು ಚಿನ್ನಸ್ವಾಮಿನಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡೋದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಚಿಯರ್ಸ್.